ಹಾಯ್ ಸ್ನೇಹಿತರೆ, welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಕರ್ನಾಟಕ ಕೃಷಿ ಮಾರ್ಕೆಟಿನ ಜೋಳದ ಬೆಲೆಗಳನ್ನು. ದಿನಾಂಕ ಬಂದು 28 ಡಿಸೆಂಬರ್ 2023. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಾಂಧವರಿಗೆ ಎಲ್ಲರಿಗೂ ವಿಡಿಯೋವನ್ನು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ದಿನಾಂಕ 28 ಡಿಸೆಂಬರ್ 2023ರ ಜೋಳದ ಬೆಲೆಗಳನ್ನು ನೋಡ್ತಿದ್ದೀವಿ. ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 4500 ರೂಪಾಯಿ, ಗರಿಷ್ಠ ಬೆಲೆ 6100, ಮಧ್ಯಸ್ಥ ಬೆಲೆ ಬಂದು 5500 ರೂಪಾಯಿ ಹೋಗಿದೆ. ಕೊಟ್ಟೂರು ಕೃಷಿ ಮಾರ್ಕೆಟಲ್ಲಿ ಹೈಬ್ರಿಡ್ ಜೋಳ ಕನಿಷ್ಠ ಬೆಲೆ 2431, ಗರಿಷ್ಠ ಬೆಲೆ 3239, ಮಧ್ಯಸ್ಥ ಬೆಲೆ ಬಂದು 3107. ಗಂಗಾವತಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಜೋಳ ಕನಿಷ್ಠ ಬೆಲೆ 2300 ರೂಪಾಯಿ ಹೋಗಿದೆ. ಇನ್ನು ನಾವು ಗದಗ ಕೃಷಿ ಮಾರ್ಕೆಟಲ್ಲಿ ನೋಡಿದರೆ ಬಿಳಿ ಜೋಳ ಕನಿಷ್ಠ ಬೆಲೆ 2477, ಗರಿಷ್ಠ ಬೆಲೆ 5057, ಮಧ್ಯಸ್ಥ ಬೆಲೆ ಬಂದು 3908 ಇದೆ. ಬೆಂಗಳೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 3800 ರೂಪಾಯಿ, ಗರಿಷ್ಠ ಬೆಲೆ ಬಂದು 5000, ಮಧ್ಯಸ್ಥ ಬೆಲೆ 4400 ರೂಪಾಯಿ ಇದೆ. ಬಳ್ಳಾರಿ ಕೃಷಿ ಮಾರ್ಕೆಟಲ್ಲಿ ಸ್ಥಳೀಯ ಜೋಳ ಕನಿಷ್ಠ ಬೆಲೆ ಬಂದು 2149, ಗರಿಷ್ಠ ಬೆಲೆ 3834, ಮಧ್ಯಸ್ಥ ಬೆಲೆ 2817. ನಾವಿಲ್ಲಿ ಗರಿಷ್ಠ ಬೆಲೆ ನೋಡಿದರೆ ಬಿಳಿ ಜೋಳ ಕಲಬುರಗಿ ಕೃಷಿ ಮಾರ್ಕೆಟಲ್ಲಿ ಅತ್ಯಧಿಕವಾಗಿ 6100 ರೂಪಾಯಿ ಗರಿಷ್ಠ ಬೆಲೆ ಎಂಬುದು ಹೋಗಿದೆ ಬಿಳಿ ಜೋಳ. ಸ್ನೇಹಿತರೆ, ನೆಕ್ಸ್ಟ್ ನಾವು ಬಸವ ಕಲ್ಯಾಣ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 3601, ಗರಿಷ್ಠ ಬೆಲೆ 4000, ಮಧ್ಯಸ್ಥ ಬೆಲೆ 3601. ಬೀದರ್ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 4500, ಗರಿಷ್ಠ ಬೆಲೆ 6200, ಮಧ್ಯಸ್ಥ ಬೆಲೆ ಬಂದು 5200 ರೂಪಾಯಿ. ರಾಯಚೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 5796. ಇದಿಷ್ಟು. ಇನ್ನು ನಾವು ರೋಣ ಕೃಷಿ ಮಾರ್ಕೆಟಲ್ಲಿ ನೋಡಿದ್ರೆ ಬಿಳಿ ಜೋಳ ಕನಿಷ್ಠ ಬೆಲೆ 2539, 539 ರೂಪಾಯಿ ಇದೆ. ಇನ್ನು ಲಕ್ಷ್ಮೇಶ್ವರ ಕೃಷಿ ಮಾರ್ಕೆಟಲ್ಲಿ ನೋಡಿದ್ರೆ 2160 ಕನಿಷ್ಠ ಬೆಲೆ, 4459 ಗರಿಷ್ಠ ಬೆಲೆ, ಮಧ್ಯಸ್ಥ ಬೆಲೆ ಬಂದು 3880. ಸವಣೂರು ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 2709, ಗರಿಷ್ಠ ಬೆಲೆ 4369, ಮಧ್ಯಸ್ಥ ಬೆಲೆ 3539. ಹುಬ್ಬಳ್ಳಿ ಕೃಷಿ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ 2000, ಗರಿಷ್ಠ ಬೆಲೆ 4339, ಮಧ್ಯಸ್ಥ ಬೆಲೆ ಬಂದು 3195. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿನ ಬಿಳಿ ಜೋಳ ಬೆಲೆಗಳು, ಜೋಳದ ಬೆಲೆಗಳು. ಸ್ನೇಹಿತರೆ, ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಇಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.